ಪಿಎನ್ಜಿ ಮಳಿಗೆ ಗ್ರಾಹಕರ ವಿಶ್ವಾಸ ಗಳಿಸಿದೆ. ರಾಜಯೋಗೇಂದ್ರ ಸ್ವಾಮೀಜಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ನಗರದ ದಾಜಿಬಾನ್ ಪೇಟೆಯ ದುರ್ಗಾದೇವಿ ದೇವಸ್ಥಾನದ ಎದುರು ಪುರುಷೋತ್ತಮ್ ನಾರಾಯಣ್ ಗಾಡ್ಗಿಲ್ ಸರಾಫ್ ಮತ್ತು ಜ್ಯುವೆಲರ್ಸ್ ಮಳಿಗೆಗಳನ್ನ ಮೂರು ಸಾವಿರ ಮಠದ ಗುರುಸಿದ್ಧ ರಾಜಯೋಗೇಂದ್ರ ಸ್ವಾಮೀಜಿರವರು ಉದ್ಘಾಟಿಸಿದರು. ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ದೇಶದ ವಿವಿಧೆಡೆ ಇರುವ ಪಿಎನ್ಜಿ ಆಭರಣ ಮಳಿಗೆಗಳು ಪ್ರಾಮಾಣಿಕತೆ, ಪಾರದರ್ಶಕತೆ ಹೆಸರಾಗಿವೆ. ಗ್ರಾಹಕರ ವಿಶ್ವಾಸವನ್ನ ಉಳಿಸಿಕೊಂಡಿವೆ. ಪಿಎನ್ಜಿ ಕುಟುಂಬವು ವಿನಯ, ಸಜ್ಜನಿಕೆ, ಸಂಸ್ಕೃತಿ, ಧಾರ್ಮಿಕ ಶ್ರದ್ಧೆ, ನೈತಿಕತೆಯ ಮೂಲಕ ಮಾದರಿಯಾಗಿದೆ ಎಂದರು. ಆಭರಣಗಳನ್ನ ವೀಕ್ಷಿಸಿದ ನಟಿ ಆಶಿಕಾ ರಂಗನಾಥ್ ಮಾತನಾಡಿ, ಶತಮಾನದಿಂದ ತಮ್ಮ ಪರಂಪರೆ ಬ್ರ್ಯಾಂಡ್ ಕಾಪಾಡಿಕೊಂಡು ಬಂದಿರುವ ಪಿಎನ್ಜಿ ಕುಟುಂಬಕ್ಕೆ ಇನ್ನಷ್ಟು ಯಶಸ್ಸು ಸಿಗಲಿ. ಕನ್ನಡ ಚಿತ್ರರಂಗಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುವ ಹುಬ್ಬಳ್ಳಿಗೆ ಬರುವುದೇ ಖುಷಿ ಎಂದರು. ಆಭರಣ ಮಳಿಗೆಯ ಮಾಲೀಕ ಮಿಲಿಂದ್ ಗಾಡ್ಗಿಲ್ ಮಾತನಾಡಿ, ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಸ್ಥಾಪನೆಯಾಗಿ ನೂರ ತೊಂಬತ್ತೆರಡು ವರ್ಷಗಳ ಇತಿಹಾಸವುಳ್ಳ ಪಿಎನ್ಜಿ ಜ್ಯುವೆಲರ್ಸ್ ಪ್ರಾಮಾಣಿಕತೆ, ನಾವೀನ್ಯ, ಆಧುನಿಕತೆ ಸುಗಮವಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹೆಸರು ಗಳಿಸಿದೆ. ಮದುವೆ ಸಂದರ್ಭದಲ್ಲಿ ಜನರಿಗೆ ಮೊದಲು ನೆನಪಾಗುವುದೇ ಪಿಎನ್ಜಿ ಜ್ಯುವೆಲರ್ಸ್. ಗ್ರಾಹಕರ ವಿಶ್ವಾಸ ಕಾಪಾಡಿಕೊಳ್ಳುವುದು ನಮ್ಮ ಸಂಕಲ್ಪ ಎಂದರು. ಮಹಾರಾಷ್ಟ್ರದ ಸಾಂಗ್ಲಿ ಕ್ಷೇತ್ರದ ಶಾಸಕ ಸುಧೀರ್ ಗಾಡ್ಗೀಳ್, ಹಿಂದೂಸ್ತಾನಿ ಗಾಯಕ ಪಂಡಿತ್ ವೆಂಕಟೇಶ್ ಕುಮಾರ್, ಗಂಗೂಬಾಯಿ ಹಾನಗಲ್ ಮೊಮ್ಮಗಳು ವೈಷ್ಣವಿ ಹಾನಗಲ್, ಗಣೇಶ್ ಗಾಡ್ಗೀಳ್, ತೇಜಸ್ ಗಾಡ್ಗೀಳ್, ರಾಜೀವ್ ಗಾಡ್ಗೀಳ್, ಸಮೀರ್ ಗಾಡ್ಗೀಳ್, ಸಿದ್ಧಾರ್ಥ್ ಗಾಡ್ಗೀಳ್, ತನ್ಮಯ್ ಗಾಡ್ಗೀಳ್, ಗೌರಿ, ಅರ್ಪಣಾ ಇನ್ನಿತರರು ಉಪಸ್ಥಿತರಿದ್ದರು. ಹಲವಾರು ಗ್ರಾಹಕರು ಪಿಎನ್ಜಿ ಜ್ಯುವೆಲರ್ಸ್ಗಳನ್ನ ವೀಕ್ಷಣೆ ಮಾಡಿದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.
ಅಚ್ಚುಮೆಚ್ಚಿನ Ashika Ranganath, everyone! Oh.
My God, ನಾವೆಲ್ಲರೂ ಕಾಯ್ತಾ ಇದ್ವಿ ನಿಮ್ಮ ಎಂಟ್ರಿಗೋಸ್ಕರ. ಈ ಒಂದು ಉದ್ಘಾಟನೆ ಎಲ್ಲರ ಪ್ರೀತಿಯ ಆಶಿಕಾ ಅವರ ಕಡೆಯಿಂದ. ಎಲ್ಲಿ ಹುಬ್ಳಿ ಧಾರವಾಡ ಎನರ್ಜಿ?
P N G देश भर में नवीन आभूषणों और अद्वितीय कारीगरी का अग्रणी नाम है और अब इसकी प्रतिष्ठा अंतर्राष्ट्रीय स्तर तक पहुंच चुकी है। आज उद्घाटित हमारी हुबली शाखा की विशेषताएं: सात हजार वर्ग फुट का भव्य शोरूम, हर आभूषण के लिए अलग अलग सेक्शन, जिससे ग्राहकों को सुविधा और आनंदमय अनुभव मिलेगा। मंगलसूत्र, हार, चूड़ियाँ, चेन, अंगूठियाँ, चांदी के बर्तन और आभूषण, हीरे तथा नवरत्न के आभूषण, मंदिर आभूषण, कलकत्ता व बंगाली पारंपरिक आभूषण, नम्म कर्नाटक के लोगों को पसंद आने वाली हर तरह के आभूषण सब एक ही छत के नीचे उपलब्ध है। हमने इस शुभारंभ के अवसर पर विशेष ऑफर प्रस्तुत किया है, जिसका कालावधि चार सितंबर से लेकर बीस सितंबर तक रहेगा। हीरे के आभूषणों की खरीद पर सोने के सिक्के दिए जाएंगे। सोने के आभूषणों की खरीद पर मुफ्त सोने के सिक्के एवं मेकिंग चार्जेस पर बीस परसेंट की छूट है और चांदी के आभूषण और बर्तनों की खरीद के लिए मेकिंग चार्जेस पर बीस परसेंट की छूट है। हम जल्द ही कर्नाटक राज्य में और भी विस्तार करने की योजना बना रहे हैं। विशेष सेवा एवं एवं अनुभव। हम अपने ग्राहकों को केवल आभूषण ही नहीं बल्कि एक व्यक्तिगत और विशेष अनुभव प्रदान करेंगे। ग्राहकों की पसंद और आवश्यकता के अनुसार मार्गदर्शन देकर उन्हें उपयुक्त आभूषण चुनने में हम मदद करना हमारा संकल्प है। हमें विश्वास है कि हम आपके भरोसे पर खरे उतरेंगे।
ಮತ್ತೊಂದು ಖುಷಿ ವಿಚಾರ ಅಂತಂದರೆ, ಹುಬ್ಳಿನಲ್ಲಿ ಬಂದಷ್ಟು ಜ್ಯುವೆಲರಿ ಶಾಪ್ಸು, ಶೋರೂಮ್ಗಳು ಮತ್ತು ಬಂಗಾರದ ಅಂಗಡಿಗಳು, ಸಿಲ್ವರ್ ಅಂಗಡಿಗಳು ಉತ್ತರ ಕರ್ನಾಟಕದಲ್ಲಿ ಮತ್ತೆಲ್ಲೂ ಬಂದಿಲ್ಲ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತಿದೆ ನನಗೆ. ಅದಕ್ಕೆ ಇವತ್ತು Purushottam Gadgil P N G Hubballi ಬಂದಿದ್ದಾರೆ. ಅವರು ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಸಾಂಗ್ಲಿಯಿಂದ. ಅವರನ್ನು ತುಂಬ ಹೃದಯದಿಂದ ನಾವು ಈ ಹುಬ್ಬಳ್ಳಿಗೆ ಸ್ವಾಗತ ಮಾಡ್ತೀವಿ. ಪುರುಷೋತ್ತಮ್ ಗಾಡ್ಗೀಳ್ ಫ್ಯಾಮಿಲಿ ಬಹಳ ಪ್ರಸಿದ್ಧವಾದಂತಹ, ಬರೇ ಬೆಳ್ಳಿ ಬಂಗಾರ ಅಂಗಡಿ ಸಲುವಾಗಿ ಅಷ್ಟೇ ಪ್ರಸಿದ್ಧ ಆಗಿಲ್ಲ ಅವರು. ಅವರು ಸಂಸ್ಕೃತಿಯನ್ನು ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡವರು, ಧಾರ್ಮಿಕ ಶ್ರದ್ಧೆಯನ್ನು ಅಳವಡಿಸ್ಕೊಂಡಂಥವರು, ನೀತಿಯ ನೈತಿಕತೆಯನ್ನು ಕೂಡ ತಮ್ಮ ಬದುಕಿನಲ್ಲಿ ಬಹಳ ಚೆನ್ನಾಗಿ ಅಳವಡಿಸ್ಕೊಂಡವರು. ಇಂತಹ ಗಾಡ್ಗೀಳ್ ಫ್ಯಾಮಿಲಿ ಏನಿದೆ, ಇದು ಎಲ್ಲ ರೀತಿಯಿಂದಲೂ ಕೂಡ ಆದರಣೀಯವಾದಂಥದ್ದು, ಗೌರವಕ್ಕೆ ಪಾತ್ರವಾದಂಥದ್ದು. ಅಂಥ ಫ್ಯಾಮಿಲಿ ಇವರು. ಒಂದು ನೂರ ತೊಂಬತ್ತೆರಡು ವರ್ಷಗಳ ಹಿಂದೆ ಈ ಶೋರೂಮನ್ನು ಅವರು ಸಾಂಗ್ಲಿನಲ್ಲಿ ಶುರು ಮಾಡ್ತಾರೆ. ನಿಜವಾಗ್ಲೂ ಅವರು ಎಷ್ಟು ಭಗವಂತನ ಆಶೀರ್ವಾದ ಅವ್ರಿಗಿದೆ ಅಂತಂದರೆ, ಅವ್ರ ಬದುಕಿನಲ್ಲಿ ಈಗ ಏಳನೇ ತಲೆಮಾರು ಇದು. ಏಳನೇ ತಲೆಮಾರಿನವರೆಗೂ ಕೂಡ ಈ ಬಿಸ್ನೆಸ್ನಲ್ಲಿ ಅವರು ಜಯಶಾಲಿಯಾಗಿದ್ದಾರೆ ಅಂತಂದರೆ, ಅವರು ನಿಜಕ್ಕೂ ಕೂಡ ಭಗವಂತನ ಕೃಪೆ ಅವರ ಮೇಲೆ ಸದಾಕಾಲ ಇದೆ ಅಂತ ಹೇಳ್ಬೋದು. ಅವರೆಲ್ಲ ಬಹಳ ಸಾತ್ವಿಕರು ಮತ್ತು ಸಜ್ಜನರು. ವ್ಯಾಪಾರದಲ್ಲಿ ಪ್ರಾಮಾಣಿಕತೆಯನ್ನು, ಪಾರದರ್ಶಕತೆಯನ್ನು ಅವರು ಉಳಿಸ್ಕೊಂಡು ಬಂದಿದ್ದರ ಸಲುವಾಗಿ ಜನರದ ವಿಶ್ವಾಸ ಅವರ ಮೇಲೆ ನಿರಂತರವಾಗಿ ಇದೆ. ಹೀಗಾಗಿ ಗ್ರಾಹಕರು ಅವರ ಅಂಗಡಿಗೆ, ನಾವು ಹೇಳ್ತೀವಲ್ಲ, ಸಕ್ಕರೆಗೆ ಇರುವೆ ಮುಕ್ಕರಿದ ಹಾಗೆ ಅಂತ ಹೇಳ್ತೀವಲ್ಲ ನಾವು ಕನ್ನಡದಲ್ಲಿ, ಹಾಗೆ ಅವರ ಬೆಳ್ಳಿ ಬಂಗಾರದ ಅಂಗಡಿಗೆ ಜನರು ಇರುವೆ ಮುಕ್ಕರಿದ ಹಾಗೆ ಮುಕ್ಕರ್ತಾ ಇರ್ತಾರೆ. ಅದು ಮಹಾರಾಷ್ಟ್ರದಲ್ಲೇ ಇರಲಿ, ಕರ್ನಾಟಕದಲ್ಲೇ ಇರಲಿ, ವಿಜಯಪುರ ಇರ್ಬೋದು, ಜಮಖಂಡಿ ಇರ್ಬೋದು, ಬೆಳಗಾವಿ ಇರ್ಬೋದು. ಇವತ್ತು ಹುಬ್ಬಳ್ಳಿಗೆ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಹುಬ್ಬಳ್ಳಿಯೆಲ್ಲ ಜನ ನಮ್ಮ ಗಾಡ್ಗೀಳ್ ಫ್ಯಾಮಿಲಿಯನ್ನು ತುಂಬ ಹೃದಯದಿಂದ ಈ ವ್ಯಾ ವ್ಯಾಪಾರಕ್ಕೆ, ಉದ್ದಿಮೆಗೆ, ಮತ್ತು ಇಷ್ಟೇ ಅಲ್ಲ, ನೀವು ಬೆಳಗಾವಿಗೆ ನಿಮ್ಮದು ರಿಲೇಷನ್ಶಿಪ್ಪು ಕೂಡ ಬೆಳೆಸಿದ್ದೀರಿ. ಹಾಗಾಗಿ ನೀವು ನಾವು ಮಹಾರಾಷ್ಟ್ರದವರು ಅಂತ ತಿಳ್ಕೊಳ್ಳಲ್ಲ, ನಮ್ಮವರೇ ಅಂತ ನಾವು ತಿಳ್ಕೊಂತೀವಿ, ಕರ್ನಾಟಕದವರೇ ಅಂತ ನಾವು ತಿಳ್ಕೊಂತೀವಿ. ಆದ್ದರಿಂದ ನಮ್ಮ ಇದರ ಓನರು ನಮ್ಮ ಇವರು ಗಣೇಶ್ ಅವರು, ಮೊನ್ನೆ ಅವರ ಇನ್ನೊಬ್ಬರು ಬ್ರದರು ಅವರೆಲ್ಲರೂ ನಮ್ಮ ಶ್ರೀಮಠಕ್ಕೆ ಬಂದು ಇದಕ್ಕೆ ಇನ್ವಿಟೇಷನ್ ಕೊಟ್ಟರು, ಬರಬೇಕು ಗುರುಗಳೇ ಅಂತ. ಅವರಲ್ಲಿರುವ ಸೌಜನ್ಯ ಮತ್ತು ನಯ ವಿನಯ ಇದನ್ನು ನೋಡಿ ನಮಗೆ ತುಂಬ ಹೆಮ್ಮೆ ಅನ್ನಿಸ್ತು. ಯಾಕಪ್ಪ ಅಂದರೆ ಅವರು ಭಾಳ ಶ್ರೀಮಂತರು. ಇವಾಗ ಎಷ್ಟು ಅಂಗಡಿಗಳಿದೆ ಗೊತ್ತಾ? ಒಂದು ನೂರ ಐವತ್ತೆರಡು ಅವರ ಟೋಟಲ್ ಫ್ಯಾಮಿಲಿನಲ್ಲಿ ಇರ್ತಕ್ಕಂಥ ಈ ಅಂಗಡಿಗಳು ಇಡೀ ಥ್ರೂಔಟ್ ಕರ್ನಾ ಇಂಡಿಯಾದಲ್ಲಿ ಇದೆ ಅವರ ಅಂಗಡಿಗಳು. ಬಹುಶಃ ನಾವು ನೂರು ಕೋಟಿಯಲ್ಲಿ ಲೆಕ್ಕ ಹಾಕೋಕ್ಕಾಗಲ್ಲ ಅವ್ರ ಶ್ರೀಮಂತಿಕೆನ. ಅದು ಸಾವಿರ ಸಾವಿರ ಕೋಟಿಯಲ್ಲಿ ಅವರ ಶ್ರೀಮಂತಿಕೆ ಲೆಕ್ಕ ಹಾಕ್ಬೋದು. ಆದರೆ ಇಷ್ಟೆಲ್ಲ ಶ್ರೀಮಂತಿಕೆ ಬಂದಿದೆಯಲ್ಲ, ಅವರಲ್ಲಿರೋ ವಿನಯ, ಅವರಲ್ಲಿರುವ ಧಾರ್ಮಿಕ ಶ್ರದ್ಧೆ ಮತ್ತೊಬ್ಬರು ಜನಸಾಮಾನ್ಯರು ನೋಡಿ ಕಲಿಬೇಕು. ಯಾಕಂದರೆ ನಮ್ಮ ಸಾಮಾನ್ಯ ಜನರಿಗೆ ಸಾವಿರ ರೂಪಾಯಿ ಪ್ರತಿ ದಿವಸ ಗಳಿಸೋ ಮನುಷ್ಯನಿಗೆ ಪ್ರತಿ ದಿವಸ ಹತ್ತು ಸಾವಿರ ಗಳಿಸಿದರೆ ಅವನು ಓಡಾಡೋ ಸ್ಟೈಲು ಚೇಂಜ್ ಆಗುತ್ತೆ, ಅವನು ನೋಡೋ ಸ್ಟೈಲು ಕೂಡ ಚೇಂಜ್ ಆಗ್ತಿದೆ, ಮಾತಾಡೋ ಸ್ಟೈಲು ಇನ್ನೂ ಚೇಂಜ್ ಆಗುತ್ತೆ. ಆದರೆ ಅವ್ರಿಗೆ ಎಷ್ಟೆಷ್ಟು ಹಣ ಬರ್ತಾನೇ ಇದೆ, ಬಿಸ್ನೆಸ್ಸಿನಲ್ಲಿ ಅಷ್ಟು ಗಳಿಸ್ತಾನೇ ಇದ್ದಾರೆ. ಅದು ಎಷ್ಟೆಷ್ಟು ಬರ್ತದೆ ಅಷ್ಟಷ್ಟು ಅವರು ವಿನಯಶೀಲರಾಗಿ ನಡ್ಕೊಳ್ತಾ ಇದ್ದಾರಲ್ಲ, ಇದು ಅವರ ವ್ಯಕ್ತಿತ್ವ. ಅವರು ಬೆಳ್ಳಿ ಬಂಗಾರನೇ ದೊಡ್ಡದು ಅಂತ ತಿಳ್ಕೊಳ್ಳಿಲ್ಲ, ಧರ್ಮ ನೀತಿ ಶ್ರದ್ಧೆ ಭಾಳ ದೊಡ್ಡದು ಅಂತ ತಿಳ್ಕೊಂಡಿದ್ದಾರೆ. ಹೀಗಾಗಿ ಆ ಭಗವಂತ ಅವರಿಗೆ ಇಷ್ಟೆಲ್ಲ ಕೊಟ್ಟಾನ, ಅದನ್ನು ಅವರು ಇನ್ನೂ ಹೆಚ್ಚು ಅನುಭವಿಸ್ಬೇಕು ಅಂತ ನಾವು ಹಾರೈಸೋದ್ರ ಜೊತೆಗೆ ಇಲ್ಲಿ ಮೂರು ಸ್ಟೆಪ್ಪನ್ನು ನೋಡಿ ಬಂದ್ವಿ ನಾವು. ಒಂದು ಬೆಳ್ಳಿ ಇಟ್ಟಿದ್ದಾರೆ, ಅದರ ಮೇಲೆ ಬಂಗಾರದ್ದಿದೆ, ಅದರ ಮೇಲೆ ಬೆಳ್ಳಿ ಬ ಬಂಗಾರ ಮತ್ತು ಬೆಳ್ಳಿ ಕೂಡಿದೆ, ಇನ್ನು ಅದರ ಮೇಲಿಂದಂತೂ ಡೈಮಂಡದ್ದಿದೆ. ಇಷ್ಟು ಸ್ಟೇಜಿನಲ್ಲಿ ಅವರ ಮನೆತನ ಇನ್ನು ಹೊಳಿತಾನೇ ಇರಲಿ, ಬೆಳೀತಾನೇ ಇರಲಿ ಅಂತಕೊಂಡು ನಾವು ಹಾರೈಸಿ ನಿಮಗೆಲ್ಲರಿಗೂ ಶುಭ ಕೋರ್ತೀವಿ. ನಿಜವಾಗ್ಲೂ ಕೂಡ ಅವರು ನಮಗೊಂದು ರುದ್ರಾಕ್ಷಿ ಸರ ಹಾಕಕ್ಕೆ ಬಂದರು ಆಗಲೇ ಬೆಳ್ಳಿದು. ನಮ್ಮ ಹಾನಗಲ್ಲಿನ ಹುಡುಗ ಬಂದಿದ್ದಾನೆ, ಅವರು ಸೇಲ್ಸ್ ಮ್ಯಾನ್ ಏನಿದ್ದ ಹುಡುಗ, ಸೇಲ್ಸ್ ಬಾಯ್, ಅವನು ಹಾಕೋಕ್ಕೆ ನಮ್ಮ ಹುಡುಗ ಹಾಕ್ರೆ ಅಜ್ಜಾರ್ ಕೊಳ್ಳಾಗೆ ಅಂತ ಹೇಳ್ದ. ಅದಕ್ಕೆ ನಾವು ಹೇಳ್ದು, ಅಪ್ಪ ನಾವೆಲ್ಲ ಇದೆಲ್ಲ ಬಿಟ್ಟವರು, ಬರೀ ಇದನ್ನಷ್ಟೇ ಹಾಕ್ಕೊಳ್ಳೋರು, ಅದೇನು ನನಗೆ ಬೇಡ ಅಂತಂದು ಕೂಡಲೇ ಸಾಹುಕಾರ ಗಣೇಶ್ ಸಾಹುಕಾರ ಏನು ಹೇಳಿದರು ಗೊತ್ತಾ?
ಅವರು ವಿರಕ್ತರಿದ್ದಾರೆ, ಅವ್ರಿಗೆ ಬೆಳ್ಳಿ ಬಂಗಾರದ ವ್ಯಾಮೋಹ ಬೆಳ್ಸಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರು ಅವರು. ಅದಕ್ಕೆ ನಿಜವಾಗ್ಲೂ ಬಹಳ ಆನಂದವಾಯಿತು. ಇವತ್ತು ಖುಷಿಯಾಗಿದೆ. ನಿಮ್ಮ ಅಂಗಡಿ ಉದ್ಘಾಟನೆ ಮಾಡಿ ನಮಗೆ ತುಂಬ ಆನಂದ ಆಗಿದೆ. ಭಗವಂತನ ಕೃಪೆ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ನಾವು ಹಾರೈಸಿ ಇದರದ್ದು ಉದ್ಘಾಟನೆಗೆ ಇನ್ನೊಬ್ಬರು ಬಂದಿದ್ದಾರೆ, ನಮ್ಮ ಕರ್ನಾಟಕದ ಒಳ್ಳೆ ಅಂದರೆ ಚಲನಚಿತ್ರರಂಗದಲ್ಲಿರೋ ashika ranganath ಅವರು ಬಂದಿದ್ದಾರೆ. ಅವರೆಲ್ಲ ಕಲಾ ಪ್ರಪಂಚದಲ್ಲಿ ಭಾಳ ದೊಡ್ಡ ಹೆಸರು ಮಾಡಿದವರು, ಗೊತ್ತಾಯ್ತಾ? ಅವರೆಲ್ಲ ಬರ್ತಾರೆ ಅಂದರೆ ಹುಡುಗರು ಭಾಳ ಜನ ಬರ್ತಾರೆ, ಜನ ಭಾಳ ಜನ ಬರ್ತಾರೆ. ಅದಕ್ಕೆ ಆದರೆ ನಮ್ಮ ಗಾಡ್ಗೀಳವರು ಹೇಗಿದ್ದಾರೆ ಅಂತಂದರೆ ಧರ್ಮ ಮತ್ತು ಕಲೆ ಎರಡನ್ನೂ ಇಲ್ಲಿ ಕೂಡಿಸಿದ್ದಾರೆ. ಧರ್ಮದ ಪರವಾಗಿ ನಾವು ಬಂದಿದ್ದೀವಿ, ಕಲೆಯ ಪರವಾಗಿ ಅವರು ಬಂದಿದ್ದಾರೆ. ಆದರೆ ಅದನ್ನೆಲ್ಲ ಅದೆಲ್ಲ ಶೋ ಮಾಡ್ತಾ ಇದ್ರು, ಅವರಿಗೆಲ್ಲ ತೋರಿಸ್ತಾ ಇದ್ರು. ನಮ್ಮ ಮೀಡಿಯಾದವರು ಅವ್ರ ಫೋಟೋ ತೆಗೆದ್ರೆ ಹೊರತು ನಮ್ಮ ಫೋಟೋ ತೆಗಿಲಿಲ್ಲ ಕಣ್ರಿ. ಖುಷಿ ಹಾಗೆ ಸ ತಮಾಷೆಗೆ ಹೇಳಿದೆ ಅಷ್ಟೇ. ನೀವು ಯಾವಾಗಲೂ ನಮ್ಮನ್ನು ತೋರಿಸ್ತಾನೆ ಇದ್ದೀರಿ ಹುಬ್ಳಿನಲ್ಲಿ, ಎರಡು ಮಾತಿಲ್ಲ, ತಮಾಷೆಗೆ ಆ ಮಾತು ಹೇಳಿದೆ. ಆದ್ದರಿಂದ ಅವರು ಬಂದಿದ್ದಾರೆ, ಭಾಳ ಸಂತೋಷ ಆಗ್ತಿದೆ. ಅವರೇ ನಿಜವಾಗ್ಲೂ ರಾಜಕೀಯದಲ್ಲೂ ಇದ್ದಾರೆ, ಬಿಸ್ನೆಸ್ನಲ್ಲೂ ಇದ್ದಾರೆ, ಅವ್ರ ಫ್ಯಾಮಿಲಿ ಎಷ್ಟು ಸಾದಾ ಸೀದಾ ಇದ್ದಾರೆ, ಗೊತ್ತಾಯ್ತಾ? ಇನ್ನೂ ಒಂದ್ಸರಿ ಆಯ್ಕೆ ಆಗಲಿ, ನೆಕ್ಸ್ಟ್ ಟೈಮ್ ಅವ್ರು ಮಂತ್ರಿ ಆಗಲಿ ಅಂತ ನಾನು ಹೇಳ್ತೀನಿ. ನಮ್ಮ ನಮ್ಮ ಇವರು ವೆಂಕಟೇಶ್ ಅವರು, ವೆಂಕಟೇಶ್ ಶಾಸ್ತ್ರೀಯ ಒಂದು ಸಂಗೀತ ಕಲೆ ಏನಿದೆ ಅದನ್ನು ಕರಗತ ಮಾಡ್ಕೊಂಡಂಥವ್ರು. ಎಲ್ಲ ರೀತಿಯ ವಚನಗಳಿರಬಹುದು, ಶರಣರ ವಚನಗಳು, ಪುರಂದರದಾಸರು, ಚೀಸುಗಳು, ಹಿಂದೂಸ್ತಾನಿ ಚೀಸುಗಳು ಎಲ್ಲವನ್ನು ಕೂಡ ಅದ್ಭುತವಾಗಿ ಅವರು ಹಾಡುವಂಥ ಬಹುದೊಡ್ಡ ಸಾಧಕರು ಇಲ್ಲಿ ಬಂದಿದ್ದಾರೆ ಈ ಸಮಾರಂಭದಲ್ಲಿ. ಆದ್ದರಿಂದ ಇದೆಲ್ಲ ಇವರೆಲ್ಲ ಅವ್ರ ಫ್ಯಾಮಿಲಿಯವರೆಲ್ಲ ಇದ್ದೀರಾ, ಬಹಳ ಖುಷಿ ಆಗ್ತಿದೆ. ನಮ್ಮ ಜನ ಹುಬ್ಬಳ್ಳಿ ಜನ ಅಂತೂ ಬಂದಿರಿ, ಬರೇ ಬರೋದಲ್ಲ, ಎಲ್ಲ ಚೆನ್ನಾಗಿ ಖರೀದಿ ಮಾಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆಲ್ಲ ಶುಭ ಕೋರ್ತೀವಿ.
P N G jewellers ಜೊತೆ ಈ ಒಂದು ಅಸೋಸಿಯೇಷನ್ ನಾನು ತುಂಬಾ ಖುಷಿ ಪಡ್ತೀನಿ. Because ನೂರ ತೊಂಬತ್ತೆರಡು ವರ್ಷದ ಲೆಗಸಿನ ಮೇಂಟೈನ್ ಮಾಡಿಕೊಂಡು ಸೆವೆಂತ್ ಜನ್ರೇಷನ್ ಈ ಒಂದು ಬ್ರ್ಯಾಂಡ್ನ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ ಅಂದರೆ I think it's sir Swamiji ಹೇಳ್ದಂಗೆ ತುಂಬಾ ಒಂದು ದೊಡ್ಡ ಯಶಸ್ಸನ್ನ ಆಲ್ರೆಡಿ ಕಂಡಿದ್ದಾರೆ. ಇನ್ನೂ ಮುಂದೆ ಸಾಕಷ್ಟು ಯಶಸ್ಸು ಕಾಣಲಿ ಅನ್ನೋದು ನನ್ನ ಒಂದು ವಿಶಸ್. ಹಾಗೆ ಹುಬ್ಳಿಗೆ ಬರೋದಂದ್ರೇ ಒಂದು ತುಂಬಾನೇ ಖುಷಿ ಅನ್ನೋ ವಿಷಯ. ಆ, ನನ್ನ ಸಾಂಗ್ ಆಗಿರಲಿ, ಸಿನಿಮಾಗಳಿಗೆ ಸಾಕಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿರುವಂಥದ್ದು ಹುಬ್ಳಿಯಲ್ಲಿ. ಸೊ ಹುಬ್ಳಿ ಮಂದಿ ಯಾವಾಗಲೂ ನನ್ನ ಆ, ಬೆಂಬಲವಾಗಿ ನಿಂತಿದ್ದಾರೆ. ಸೊ ಯಾವಾಗಲೂ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ತುಂಬ ಖುಷಿ ಆಯಿತು ಇವತ್ತು ಇಲ್ಲಿ ಬಂದಿರೋದು. ಎಲ್ಲ ಗಾಡ್ಗಿಲ್ ಫ್ಯಾಮಿಲಿಗೆ ಆಲ್ the very best. ಇನ್ನೂ ಸಾಕಷ್ಟು, ಈಗ ಇದು ನಾಲ್ಕನೇ ಸ್ಟೋರ್ ಆಗಿರ್ಬೋದು, ಇನ್ನೂ ಒಂದಷ್ಟು ಸ್ಟೋರ್ಗಳನ್ನ ನಮ್ಮ ಕರ್ನಾಟಕದಲ್ಲಿ ಓಪನ್ ಮಾಡಿ ಒಳ್ಳೆ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಎಲ್ಲ ಮೀಡಿಯಾ ಮಿತ್ರ ಮಿತ್ರರು ಎಲ್ಲರಿಗೂ ಆ, ನನ್ನ ಧನ್ಯವಾದ. ನಿಮ್ಮ ಪ್ರೀತಿ ಬೆಂಬಲ ಯಾವಾಗಲೂ ಹೀಗೆ ಇರಲಿ. Thank you.
Actress ashika ranganath, आपने भी अपने बिजी शेड्यूल से इस समारोह में उपस्थित रहे रही है, आपका भी हम दिल से आभार व्यक्त करता हूँ। अतिथिगण और यहाँ उपस्थित सभी महानुभाव, इस भव्य शोरूम बनाने में जिनका योगदान रहा है, जो कि वो विष्णु जी बेहड़ा, सारंग कानड़े, समीर जी गोखले, सिद्धार्थ कलबुर्गी, मुजाहिदीन अंग्रेज, खेताराम प्रजापति, द्वारका प्रजापति, संतोष शाह, बसवराज, योगेश खाड़े, संजय पाटिल, ज्ञानेश्वर चांगले, रवि गायकवाड़, अनिल शिंदे, राजू बुचंडी, संकेत पाचपुते, हाँ, और हम विशेष सहयोग इनसे इनसे मिला है वो सत्यप्पा उपार, अरुण शिर्के, आनंद बेलाड़ी, पांडुरंग डोंगड़ी आदि के प्रति आभार व्यक्त करता हूँ। आज का यह उद्घाटन समारोह हमारे लिए एक ऐतिहासिक क्षण है। मैं इस अवसर पर हमारे परिवार की ओर से आप सभी का हृदय से गहराई से आभार व्यक्त करता हूँ। और विशेषतः इस समारोह में गंगोदई हनगल की जो ग्रैंड डॉटर आई है उनका भी, और जो हमारे पद्मश्री वेंकटेश कुमार जी, उनका ही मैं दिल से आभार व्यक्त करता हूँ कि जो इस समारोह में विशेष आज यहाँ उपस्थित रहे हैं। मैं आ, हम हम आपके पास आने वाले थे दो तीन दिन में, दो तीन महीने में, कि हमें यहाँ अच्छा एक प्रोग्राम बनाना है जो आप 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 यहाँ गायक कर सकते हैं। तो अभी आपको अभी बोलता हूँ, आपको आना है, हम आपके पास आएंगे, यहाँ बहुत अच्छा एक कार्यक्रम यहाँ करेंगे संगीत का। तो आज ही आपको मैं बोल देता हूँ। फिर एक बार आप सबका मैं आ, अपने png परिवार से आभार व्यक्त करता हूँ। और
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು png jewellers hubballiಯ ಇನಾಗ್ರೇಷನ್ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೀನಿ, ಹುಬ್ಳಿಗೆ ಬಂದಿದ್ದೀನಿ. ತುಂಬಾನೇ ಖುಷಿ ಆಗ್ತಿದೆ, ಸಾಕಷ್ಟು ದಿನಗಳ ನಂತರ ಬಂದಿದ್ದು. ಹಾಗೆ png jewellersದು ಒಂದು legacy one ninety two years ಇಂದ ಏನಿದೆ, ಹಾಗೆ ಸೆವೆಂತ್ ಜನರೇಷನ್ನ ಒಂದು ಸಕ್ಸಸ್ಫುಲ್ ಆಗಿ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದು ನಾಲ್ಕನೇ ಸ್ಟೋರ್ ಹುಬ್ಬಳ್ಳಿಲಿ ಓಪನ್ ಆಗಿದೆ. ಆ್ಯಂಡ್ ನನಗೆ ತುಂಬಾನೇ ಖುಷಿ ಆಗೋ ವಿಷಯ, ಇದು ಬಿಗ್ಗೆಸ್ಟ್ ಎವರ್ ಶೋರೂಮ್ ಅಂತೆ ಅವರ ಒಂದು ಎಂಟೈರ್ ಬ್ರ್ಯಾಂಡ್ ಸ್ಟೋರ್ಸ್ ಅಲ್ಲಿ. ಸೊ ತುಂಬಾನೇ ಖುಷಿ ಆಗುತ್ತೆ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಇನಾಗ್ರೇಷನ್ಗೆ ನಾನು ಬಂದಿದ್ದು. ಸಾಕಷ್ಟು ಗಣ್ಯರು ಕೂಡ ಬಂದಿದ್ರು. ಸೊ ವಂಡರ್ಫುಲ್ ಕಲೆಕ್ಷನ್ಸ್, ತುಂಬಾ ಒಳ್ಳೆ ಕಲೆಕ್ಷನ್ಸ್, ಎಲ್ಲರಿಗೂ ಇಷ್ಟ ಆಗೋ ರೀತಿ ಬೆಳ್ಳಿ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಡೈಮಂಡ್ ಜ್ಯುವೆಲ್ರಿ ಆಗಿರ್ಬೋದು, ಎಲ್ಲವೂ ಸಿಗುವಂಥದ್ದು ಅಂಡರ್ ಒನ್ ರೂಫ್. ಸೊ ಎಲ್ಲರೂ ಬನ್ನಿ. ಹುಬ್ಳಿ ಜನರಿಗೆ ಖಂಡಿತವಾಗ್ಲೂ ಚಿನ್ನ ಅಂದ್ರೆ ಸಾಕಷ್ಟು ಇಷ್ಟಪಡ್ತೀರಾ. ಸೊ ಖಂಡಿತವಾಗ್ಲೂ ಜನಗಳಿಗೆ ಇಷ್ಟ ಆಗುತ್ತೆ ಅನ್ನೋದು ನನ್ನ ಭಾವನೆ. ಸೊ ಎಲ್ಲರೂ ಒಂದ್ಸಲಿ ಬಂದು ಸ್ಟೋರ್ನ ವಿಸಿಟ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ನಿಮ್ಗೆ ಇಷ್ಟ ಆಗುತ್ತೆ.